Audio Jungle.
ನನ್ನ ಕಡೆಯಿಂದ ಸೀರಿಯಲ್ ಪ್ರಿಯರಿಗೆ ನಮಸ್ಕಾರ. 38ನೇ ವಾರದ ಎಲ್ಲ ಸೀರಿಯಲ್ಗಳನ್ನ TRPಯನ್ನು ನೋಡ್ಕೊಂಬರೋಣ. ಮೊದಲನೇದಾಗಿ ಜೀ ಕನ್ನಡದ ಅಣ್ಣಯ್ಯ ಧಾರಾವಾಹಿ 9.7 TRP ತಗೊಂಡು ಮೊದಲನೇ ಸ್ಥಾನದಲ್ಲಿದೆ. ಜೊತೆಗೆ ಅಮೃತಧಾರೆ ಕೂಡ 9.7 ತಗೊಂಡು ಮೊದಲನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನಕ್ಕೆ ಕುಸಿದ ಕರ್ಣ 8.7 TRP. ಮೂರನೇ ಸ್ಥಾನದಲ್ಲಿ ಆ್ಯಸ್ ಯೂಶುವಲ್ ಲಕ್ಷ್ಮೀ ನಿವಾಸ 7.6, ಆದರೆ 6.3 ತಗೊಂಡು ಬ್ರಹ್ಮಗಂಟು ಮುಂದಕ್ಕೆ ಬಂದಿದೆ. ಪುಟ್ಟಕ್ಕನ ಮಕ್ಕಳು 6.2 TRP ಪಡ್ಕೊಂಡಿದ್ರೆ, ನಾನಿನ್ನ ಬಿಡಲಾರೆ ಕೂಡ 6.2 TRPಯನ್ನು ಪಡ್ಕೊಂಡಿದೆ. ಇನ್ನು ರಾಘವೇಂದ್ರ ಮಹಾತ್ಮೆ 5.3 TVRನ ಪಡ್ಕೊಂಡಿದೆ. ಇನ್ನು ಶ್ರಾವಣಿ ಸುಬ್ರಹ್ಮಣ್ಯ 4.5 TVRನ ಪಡ್ಕೊಂಡಿದೆ. ಇನ್ನು ಕಲರ್ಸ್ ಕನ್ನಡ ವಾಹಿನಿಯ TRPಗೆ ಬರೋದಾದರೆ ಈ ವಾರ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ, ಯಾಕಂದರೆ ಮಹಾಸಂಚಿಕೆಗಳ ವಾರ ಆಗಿತ್ತು. ಸೊ ಹಾಗಾಗಿ 4.7 ನಂದ ಗೋಕುಲ ಫಸ್ಟ್ ಹಾಗೂ ಪ್ರೇಮಕಾವ್ಯ 4.7 ಪಡ್ಕೊಂಡಿದೆ, ಅದು ಕೂಡ ಫಸ್ಟಲ್ಲಿದೆ. ಇನ್ನು ಮುದ್ದು ಸೊಸೆ 4.6, ಭಾರ್ಗವಿ LLB ಕೂಡ 4.6 TVRನ ಪಡ್ಕೊಂಡು ಎರಡನೇ ಸ್ಥಾನದಲ್ಲಿದೆ. ಇನ್ನು ನಮ್ಮ ಭಾಗ್ಯಕ್ಕ 4.5 TVRನ ಪಡ್ಕೊಂಡಿದ್ದಾರೆ. ಇನ್ನು ನಿನಗಾಗಿ ತಂಡ 4 TVR ಪಡ್ಕೊಂಡಿದೆ. ಇನ್ನು ಯಜಮಾನ ರಾಮಾಚಾರಿ ಮಹಾಸಂಗಮ 2.7. ಇನ್ನು ಮಹಾಸಂಚಿಕೆಗಳು ಏನು ಮೂಡಿ ಬಂದಿತ್ತು 1 ಗಂಟೆಗಳ ಕಾಲ ನವರಾತ್ರಿ ವಿಶೇಷವಾಗಿ, ಅದರಲ್ಲಿ ಪ್ರೇಮಕಾವ್ಯ ಟಾಪ್ 1ನಲ್ಲಿದೆ 5.3 ಹಾಗೂ ಭಾಗ್ಯಲಕ್ಷ್ಮಿ 5.2, ಮುದ್ದು ಸೊಸೆ 4.7 ಹಾಗೂ ನಿನಗಾಗಿ 4 TRPಯನ್ನು ಪಡ್ಕೊಂಡಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ನೆಚ್ಚಿನ ಸೀರಿಯಲ್ ಯಾವುದು ಅನ್ನೋದನ್ನು ಕಾಮೆಂಟ್ ಮಾಡ್ಕೊಳ್ಳಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರುವ please subscribe to my channel. Bye.